ಪ್ರಕೃತಿ ವಿಕೋಪದಡಿ ನೀಡಲಾದ ಪರಿಹಾರ ಧನದಲ್ಲಿ ಅನ್ಯಾಯ, ಜೋಯಿಡಾ ತಾಲೂಕಿನ ಹಳೆ ಕೊಣಪದಲ್ಲಿ ರೈತ ಲಕ್ಷ್ಮಣ ಸಾವಂತ್ ಆರೋಪ. ಪ್ರಕೃತಿ ವಿಕೋಪದಡಿ ನೀಡಲಾದ ಪರಿಹಾರ ಧನದಲ್ಲಿ ತನಗೆ ಅನ್ಯಾಯ ಮಾಡಲಾಗಿದೆ ಎಂದು ಜೋಯಿಡಾ ತಾಲೂಕಿನ ಹಳೆ ಕೊಣಪದ ರೈತ ಲಕ್ಷ್ಮಣ ಸಾವಂತ್ ಅವರು ಆರೋಪಿಸಿದ್ದಾರೆ. ಅವರು ಇಂದು ಭಾನುವಾರ ಸಂಜೆ ಏಳು ಗಂಟೆಗೆ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ಜುಲೈ ತಿಂಗಳಲ್ಲಿ ವ್ಯಾಪಕವಾದ ಮಳೆಗೆ ಕೊಟ್ಟಿಗೆ ಬಿದ್ದು ಕೊಟ್ಟಿಗೆಯ ಮೇಲ್ಛಾವಣಿ ಶೀಟು ಸಂಪೂರ್ಣ ಒಡೆದು ಹೋಗಿದೆ. ಅದೇ ರೀತಿ ಇಟ್ಟಂಗಿಯು ಕೂಡ ಬಿದ್ದು ಹಾನಿಯಾಗಿದೆ. ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿಯಷ್ಟು ಹಾನಿಯಾಗಿದ್ದರೂ ಜೋಯಿಡಾ ತಾಲೂಕಾಡಳಿತ ಕೇವಲ ಮೂರು ಸಾವಿರದ ಐನೂರು ರೂಪಾಯಿ ಪರಿಹಾರ ಧನವನ್ನು ನೀಡಿ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿದ್ದಾರೆ.
ನನ್ನ ಹೆಸರು ಲಕ್ಷ್ಮಣ್ ಭರ್ಮಾ ಸಾವಂತ್ ಅಂದು ಕೊಣಪ ಗ್ರಾಮದಿಂದ ವಾಸ ಮಾಡ್ತಾ ಮಾಡ್ತಾ ಇದ್ದೇನೆ. ನಂದು ದನದ ಕೊಟ್ಟಿಗೆ ಒಂದು ಹೋದ ತಿಂಗಳ ಜುಲೈ ಇಪ್ಪತ್ತು ಇಪ್ಪತ್ತೆರಡು ತಾರೀಕಿಗೆ ಬಿತ್ತು. ಬಿದ್ದು ಅವರು ಜೋಯಿಡಾ ತಾಲೂಕಿಗೆ ನಾನು ತಿಳಿಸಿದೆ, ಪಂಚಾಯತಿಗೆ ತಿಳಿಸಿದೆ. ಅವರು ಬಂದು ನೋಡಿ ಚೆಕ್ ಚೆಕ್ ಮಾಡಿ ಹೋದರು. ಚೆಕ್ ಮಾಡಿ ಹೋಗಿ ಆಮೇಲೆ ಒಂದು ತಿಂಗಳ ಆದ ಕೂಡಲೇ ಅವ್ರು ಬಂದು ಅವ್ರು ನನ್ನ ಅಕೌಂಟಿಗೆ ಮೂರುವರೆ ಸಾವಿರ ರೂಪಾಯಿ ಹಾಕಿದರು. ಆದರೆ ನಂದು ಕನಿಷ್ಠ ಒಂದು ಹತ್ತು ದನ ಹೊರಗಡೆ ಇದ್ದಾವೆ. ಆದರೆ ಅವರು ಮೂರುವರೆ ಸಾವಿರ ಕೊಟ್ಟಿದ್ದಾರೆ. ನಾ ಅದ್ರೊಳಗೆ ಏನು ಮಾಡಬೇಕು? ನಾನು ಕೂಲಿ ನಾಲಿ ಮಾಡ್ತೀನಿ.
ನಿಮ್ಗೆ ಎಷ್ಟು ನುಕ್ಸಾನ್ ಆಯಿತು?
ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಪೂರಾ ಸೀಟು.
ಹೆಂಗೆ ಮಳೆಗೆ ಬಿತ್ತು? ಮಳೆಗೆ ಇದಾಯ್ತಾ?
ಹಾಂ, ಮಳೆಗೆ ಬಿತ್ತು.
ಗಾಳಿಗೆ?
ಆ ಗಾಳಿಗೆ, ಮಳೆ ಗಾಳಿಗೆ ಬಿತ್ತು ಬಿತ್ತು ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೆ ಸರ್ ನಾನು ಕಟ್ಟಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಕಟ್ಟಬೇಕಾದ್ರೆ ಈಗ ನೋಡಿದರೆ ಗೌರ್ಮೆಂಟು ಮಳೆಲಿಂದ ಬಿದ್ರೂ ಮೂರುವರೆ ಸಾವಿರ ರೂಪಾಯಿ ದುಡ್ಡು ಹಾಕಿದ್ದಾರೆ.
ಈಗ ಏನಾಗಬೇಕು ನಿಮಗೆ?
ಅವರು ಹಾನಿ ಎಷ್ಟಾಗಿದೆ ಅದು ನೋಡಿ ಹೋಗಿ ಅದ್ರ ಖರ್ಚು ಕೊಡಬೇಕು. ಕೆಲವೊಂದು ತಾಲೂಕುಗಳಿಗೆ ಅವು ಇವು ಕಿಟ್ ಕೊಟ್ಟಿದ್ದಾರೆ ಸರ್. ನಮ್ಮ ತಾಲೂಕಿಗೆ ಏನೂ ಕೊಡಲಿಲ್ಲ. ಅದೇ ಒಂದೇ ಮೂರುವರೆ ಸಾವಿರ ರೂಪಾಯಿ ದುಡ್ಡು ಹಾಕಿದ್ದಾರೆ. ಕೆಲವು ತಾಲೂಕು ಅದು ಸೀಟು ಏನಾರು ತಾಡ್ಪತ್ರಿ ತುರ್ತ ಅಂತಂದು ಏನೇನೋ ತಂದು ಕೊಟ್ಟಿದ್ದಾರೆ. ಆದರೆ ನಮ್ಮ ತಾಲೂಕು ಕೊಡಲಿಲ್ಲ. ಅದಕ್ಕೆ ನಾನು ಈ ಸಲ ನಿಮ್ಗೆ ವಿನಂತಿ ಮಾಡ್ತಾ ಇದ್ದೇನೆ ಸರ್.